ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಆಲಂಬಡಿ ಕುಮಾರ್ ಅವಿರೋಧ ಆಯ್ಕೆ. ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕ ಕೆವೈ ನಂಜೇಗೌಡ ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಆಲಂಬಡಿ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕ ತಿರುಪತಿ ಪಿಡಿಒ ಹರೀಂದ್ರ ಗೋಪಾಲ್, ಎಕೆ ವೆಂಕಟೇಶ್, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರು, ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ಎಂಟಿವಿ ವರದಿಗಾರರು ಯಶೋಧಾ ಟಿ.
ನನ್ನ ತಾಲೂಕಿನ ಜನತೆ ವಿರೋಧಿ ಅಲ್ಲ, ನಾನು ಸ್ಟಾರೂ ಅಲ್ಲ, ನಾನು ದೊಡ್ಡ ಸ್ಟಾರು ಅಲ್ಲ, ನನ್ನ ಇತಿಹಾಸ ಇಷ್ಟು ಇರೋನು ಅಲ್ಲ. ಏನ್ ನಮ್ಮಪ್ಪ ನಮ್ಮ ತಾತನು ರಾಜಕಾರಣಿನ ಇರ್ಬೋದ್ರಣ್ಣ? ನಮ್ಮಪ್ಪನ ದೊಡ್ಡ ರಾಜಕಾರಣಿನ? ಹೌದ್ರಿ, ನೂರ ಅರವತ್ತು ಎಕರೆ ಜೋಡಿದಾರರು ನಾವು. ನಮ್ಮ ತಾತನು ನೂರ ಅರವತ್ತು ಎಕರೆ ಜೋಡಿದಾರರು. ಅದೊಂದು ಬಿಟ್ಟರೆ ರಾಜಕಾರಣ ಪ್ರಾರಂಭ ಆಗಿದ್ದಿಲ್ಲ ಅಂದ್ರೆ ನನ್ನಿಂದ ಪ್ರಾರಂಭ ಆಗಿದೆ. ಯಾರು ಪ್ರಾರಂಭ ಮಾಡಿಸಿದರು? ನನ್ನ ಜನ ಮಾಡಿದ್ರಪ್ಪ. ಮಾಲೂರು ತಾಲೂಕು ಹೊಸಕೋಟೆ ಮಾಡಿಸಿದ್ರ? ನಿನಗೆ ಮಾಡಿಸಿದೀವಿ ನಾವು, ಮತ್ತೆ ವಾಪಸ್ ಕಳಿಸಿದೀವಿ. ಏನು ಮಾಡೋಕ್ಕಾಗಲ್ಲ. ಮತ್ತೆ ಮಾಲೂರು ತಾಲೂಕಲ್ಲಿ ನೀನೇನೋ ಅನ್ಕೊಂಡಿರ್ಬೋದು, ಅಷ್ಟು ಸಲೀಸಾಗಲ್ಲ. ನಾವು ಯಾವುದೇ ಕಾರಣಕ್ಕೂ ಮಾಲೂರು ತಾಲೂಕಿನ ಗೌರವನ ಕಾಪಾಡಂಥದ್ದು ಪಕ್ಷಾತೀತವಾಗಿ, ಯಾರಿಗೂ ತೊಂದರೆ ಕೊಡದೆ ಎಲ್ಲರೂ ಒಟ್ಟಿಗೆ ಜೊತೆಯಲ್ಲಿರುವಂಥದ್ದು ನಮ್ಮ ತಾಲೂಕಿನ ಇತಿಹಾಸ. ಮಂಜುನಾಥ್ ಗೌಡ ಪಾಪ, ನೀನು ವಾರಕ್ಕೊಂದೊಂದು ಪ್ರೆಸ್ ಮೀಟ್ ಮಾಡಪ್ಪ, ನೀನು ಬೇಡ ಅನ್ಲಿಲ್ಲ. ನನ್ನ ಬಗ್ಗೆ ಕೆಟ್ಟ ಕೆಟ್ಟ ಈ ನಾಯಿವಾಗ ಮಾತಾಡಪ್ಪ, ನಾ ಬೇಡ ಅನ್ನಿಲ್ಲ. ಆಮೇಲೆ ಇವಾಗ ತಾನೇ ಒಂದು ಮಾತಾಡೋನು, ಈಗ ತಾನೇ ನಮ್ಮ.
ಅಧ್ಯಕ್ಷರಾಗಿ ತಿರುಪತಿ ಗ್ರಾಮ ಪಂಚಾಯತ್ ಆಯ್ಕೆಯಾಗಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ತೆರವಾಗಿರುವಂತಹ ಸ್ಥಾನವಾದ ಉಪಾಧ್ಯಕ್ಷ ಸ್ಥಾನಕ್ಕೂ ಸಹ ಈ ದಿನ ಯಾವುದೇ ವಿರೋಧವಿಲ್ಲದೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಆದ್ದರಿಂದ ಅವರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಗಾಯತ್ರಮ್ಮನವರಿಗೆ.
ಹಾರ ಹಾಕೋ ಸುಶೀಲಕ್ಕ. ಐಕಂದ ಹಾರ. ಐಕಂದ ಹಾರ.
ನೀವೇ ಆಯ್ಕೆ ಮಾಡಬೇಕು.
ಆಡ ಪಕ್ಕ ಕೊಡ್ತಾನೆ. ಉಪಾಧ್ಯಕ್ಷ ಹಾಕು. ಇನ್ನೊಂದು ಹಾಕ್ಕೊಡ್ರಿ ಇವ್ರಿಗೆ. ಲಾಸ್ಟ್ ಅಲ್ಲಿ ನಿಮ್ಗೆ ಹಾಕ್ತಿದ್ದು, ನೆಕ್ಸ್ಟ್ ಹಾಕಕ್ಕಾಗಲ್ಲ.
ನಮ್ಮ ಚುನಾವಣಾಧಿಕಾರಿಗಳು ಈ ಒಂದು ಚುನಾವಣೆಯನ್ನು ಪ್ರತಿ ಬಾರಿ ಅವರೇ ಗುತ್ತಿಗೆ ವಹಿಸಿಕೊಂಡು ನಮ್ಮ ಪಂಚಾಯತಿಯಿಂದ ಒಂದು ಹತ್ತು ಹದಿನೈದು ವರ್ಷಗಳಿಂದ ಚುನಾವಣೆ ಮಾಡಿಕೊಂಡು ಬಂದಿದ್ದಾರೆ.
ಟೂ ತೌಸಂಡ್ ಟೆನ್ ಇಂದ.
ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆ.
ಓಕೆ.
ಇಲ್ಲಿ ನಡೆದಿರುವಂತಹ ನಮ್ಮ ಎಲ್ಲಾ ಸರ್ವ ಸದಸ್ಯರುಗಳಿಗೂ ಏಕ ಅಭಿಪ್ರಾಯದಿಂದಾಗಿ ಹೀಗೆ ಮುಂದುವರಿಸಿಕೊಂಡು ಹೋಗಬೇಕು ಅಂತ ಕೇಳಿಕೊಳ್ಳುತ್ತಾ, ಈ ಒಂದು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಆ, ಚುನಾವಣಾಧಿಕಾರಿಗಳಾದಂತಹ ಪೆದ್ದಣ್ಣನವರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ಈ ಒಂದು ಸಭೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.